Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಮಗಳಿಗೆ ಒಂದ್ಸಲ ಕೃಷ್ಣನ ಡ್ರೆಸ್ ತರಿಸಿದ್ವಿ. ಇದು ಸೆಕೆಂಡ್ನೇ ಸಲ ತರಿಸಿರೋದು. ಸೊ ರೆಡಿ ಮಾಡ್ತಾ ಇದ್ವಿ, ನೋಡ್ತಾ ಇರ್ಬೋದು. ನಮ್ಮ ಅಕ್ಕ ನಮ್ಮಮ್ಮ ಎಲ್ಲ ಬಂದಿದ್ರು, ಅಕ್ಕನೇ ರೆಡಿ ಮಾಡ್ತಾಯಿದ್ರು. ಮಗಳು ಹೇಗೆ ಕಾಣಿಸ್ತಾಳೆ ಅಂತ ಕಮೆಂಟ್ ಮಾಡಿ. ದೊಡ್ಡವರಾದಾಗ ಹಾಕೊಳ್ಳಲ್ಲ, ಇವಾಗ ಚಿಕ್ಕ ಮಕ್ಕಳಲ್ಲೇ ಏನೇನು ನಮ್ಗೆ ಆಸೆ ಇರುತ್ತೆ ಅದನ್ನೆಲ್ಲ ಹಾಕಿ ರೆಡಿ ಮಾಡಿ ನಮಗೂ ಒಂಥರ ಫೋಟೋಸ್ ಎಲ್ಲ ನೋಡೋಕ್ಕೆ ಖುಷಿಯಾಗುತ್ತೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ಲು, ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಮೀಶೋದಲ್ಲಿ ತರಿಸಿದ್ದು ನೋಡಿ.
ರಾತ್ರಿನೇ ಬಂದಿದ್ರೆ ನೆನ್ನೆನೇ ಇಕ್ಬೋದಿತ್ತು ಕಣಪ್ಪ.
ಕೃಷ್ಣನ ಡ್ರೆಸ್ಸಲ್ಲೇ ಬರ್ತಡೆ ಮಾಡ್ಬೋದಿತ್ತು.
ಹ್ಞೂ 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 ಇಡಿಯಪ್ಪ.
ಈಗಲೂ ಒಂದು ಕೇಕ್ ತಂದು ಕುಯ್ರಿ ಎಲ್ಲ ನಂಗೆ.
ಹ್ಞೂ.
ಇಲ್ಲಪ್ಪ, ಅಲ್ಲಿಗೆ ತಿರ್ಗಪ್ಪ, ಅಲ್ಲಿ ತಿರ್ಗು, ಅಲ್ಲಿ ತಿರ್ಗು, ಅಲ್ಲಿಗೆ ಹೋಗಿ ಹಿಂದೆ. ಹ್ಞೂ ಹಂಗೆ ಇರು.
ನಾ ಕಡೆಗೆ ನೋಡಿ, ನಾ ಕಡೆಗೆ ನೋಡಪ್ಪ.
ಏ ಮಾಮ ಮಾಮ ಅಲ್ಲೋಡಿ ಸೊಸೆ ಹಂಗಲ್ಲ ಬಂಗಾರಿ.
ಕೊಳ್ಳಿಡ್ಕ, ಕೊಳ್ಳಿಡ್ಕ ಬಾಯಿಗೆ. ಕೈ ಕರೆಕ್ಟಾಗಿ ಹಿಡಿಯಪ್ಪ.
ಇಟ್ಕೊ, ಇಲ್ಲಿ ಇಟ್ಕೊ. ಅಲ್ಲೇ ಹಿಂಗೆ ನಿಂಚು. ಇದು ತುಟಿಗೆ ಇಲ್ಲಿ ಟಚ್ ಆಗಬೇಕು. ಇದು ಹಾಂ, ನನ್ನ ಮಗ ನೋಡು.
ಹಾಂ ಹಂಗೆ ಈಗ ತಿರ್ಕ, ಹಿಂಗೆ ತಿರ್ಕ. ಹ್ಞೂ
ನಂದು ನಂದು ಕೊಡ ಆಂಟಿ, ನಂದಂತ ಮಾಡ್ಕೊತೀನಿ. ಅಲ್ಲಿ ನೋಡ, ಊದ್ಬೇಡ, ಸುಮ್ಮನೆ ಹಂಗೆ ನೋಡ್ತೀರ.
ಇಲ್ಲಿ ನೋಡು, ಮಮ್ಮಿ ಮಮ್ಮಿ ನೋಡು, ಮಮ್ಮಿ ನೋಡು.
ಹಂಗೆ ಮಮ್ಮಿ ನೋಡ್ತಾರೆ, ಸುಮ್ಮನೆ ಹಂಗೆ ನೋಡ್ತಾರೆ.
ಮ ಕತ್ತೆತ್ತು ಕತ್ತೆತ್ತು.
ಇಷ್ಟು ಸುಮ್ಮನೆ ಟಚ್ ಮಾಡಂಗೆ.
ಹ್ಞೂ
ನಾನೊಂದು ವಿಡಿಯೋ ಮಾಡ್ಕೊತೀನಿ. ಈಗ ಅತ್ತೆ ತಾನೇ ರೆಡಿ ಮಾಡಿದ್ದು, ಈಗ ಅತ್ತೆ ವಿಡಿಯೋ ಮಾಡೋ ಗಂಟೆ ಸುಮ್ಮನೆ ಇರಬೇಕು.
ಹ್ಞೂ ಕೈ ಅದು ಬೀಳ್ತೈತೆ, ಕೈ ಕರೆಕ್ಟಾಗಿ ಹಿಡಿಬೇಕು.
ಸಾಮಣ್ಣ ಇಲ್ಲಿ ಹಾಂ ಸೂಪರ್ ಕೊಡೋಲಿಗೆ ಇಟ್ಕೊ.
ಹಾಂ ಸೂಪರ್. ಈಗ
ಹಾಂ
ಒಂದು ಫೋಟೋ ತೊಳಸ್ಕೆ ಬರೋಣ ಆಯಿತಾ? ಹ್ಞೂ ಕೃಷ್ಣನ ಥರ ಅಳ್ಳಾಡಿಸ್ತಿರೋದು ನೋಡು ಬೆಟ್ಟ.
ಹ್ಞೂ ಹಂಗೆ ಅಲ್ಲ ಸ್ವಲ್ಪ.
ಅಲ್ಲ, ನಿಂದು ಒರ್ಜಿನಲ್ ಕಲರೇ ಬರ್ತಾ ಇಲ್ಲ ಯಾಕೆ?
ಹಿಂಗೆ ಬರಪ್ಪ, ಹಿಂಗೆ ಹಿಂಗೆ ಬರಪ್ಪ, ಹಿಂಗೆ.
ಹಾಂ, ಫೋನಲ್ಲಿ ನಿಂದು ಒರ್ಜಿನಲ್ ಕಲರೇ ಬರ್ತಾ ಇಲ್ಲ ಯಾಕೆ?
ನಂದು ಒರ್ಜಿನಲ್ ಕಲರೇ ಬರ್ತದೆ.
ಇಲ್ಲ ನೋಡು,
ಅವ್ನ ಒರ್ಜಿನಲ್ ಕಲರ್ ಇದು, ಅದು ಫಿಲ್ಟ್ರು.
ಏನಿಲ್ಲ.
ಎಲ್ಲ ನೋಡಪ್ಪ, ಕೈ ಅಲ್ಲಾಡ್ಸು ಬೆಳ್ಳ ಅದು ಆ ಕೈಯ. ಹಾಂ, ಇನ್ನೊಂಚೂರು ಹಿಂದೆ. ಹ್ಞೂ ಹಾಂ ಜಾಣ.
ಹ್ಞೂ ಇಟ್ಕೊ. ಇಲ್ಲಿ ನೋಡು, ಮಮ್ಮಿ ನೋಡು, ಮಮ್ಮಿ ನೋಡು, ಮಮ್ಮಿ ನೋಡು, ಮಮ್ಮಿ ನೋಡು ಇಲ್ಲಿ.
ಊದ ತವಿಕೋ ಬಾಯ, ಊದ ಊದು.
ಹ್ಞೂ
ಹಿಂಗೆ ತಿರ್ಕಡ.
ವೇಲು ಉದ್ರೋತು ಬಿಡ್ರಿ ಸಾಕತ್ತಾಗಿ.
ಆ.
ಇವಾಗ ಮನೇಲಿ ಒಂದಿಷ್ಟು ಫೋಟೋಸ್ ತಕ್ಕೊಂಡು ಕೆಳಗಡೆ ಗ್ರೀನ್ ಕಲರ್ ಹತ್ರ ನಿಲ್ಸಿರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಕೆಳಗಡೆ ಕರ್ಕೊಂಬಂದೆ. ಇಲ್ಲಿ ಗಿಡ ಇದ್ವಲ್ವಾ, ಸೊ ಗಿಡದ ಹತ್ರ ತೆಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂದಿಷ್ಟು ಫೋಟೋಸ್ ತೊಳಸ್ಕೊಳ್ಳೋಣ ಅಂತ ಮೊಬೈಲಲ್ಲೇ ಶೂಟ್ ಮಾಡ್ಕೊಳ್ಳೋಣ ಒಂದೆರಡು ರೀಲ್ಸು ಅಂತ ಬಂದೆ. ಯಾರಿಗಾರು ಬೇಕಿದ್ರೆ ನಿಮ್ಮ ಮಕ್ಕಳಿಗೂ ಹಾಕಂಗಿದ್ರೆ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ಕೊಡ್ತೀನಿ. ತುಂಬ ಅಂದರೆ ಇದು ನೈನ್ ಹಂಡ್ರೆಡು, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಫುಲ್ ಸೆಟ್ಟೇ ಬಂದಿದೆ ಅದು, ಸರ ಮತ್ತು ಪ್ಯಾಂಟು ಆ ಥರ ಫುಲ್ ಕಲರ್ಸ್ ಇದೆ. ಚಿಕ್ಕ ವಯಸ್ಸಲ್ಲಿ ಅವಳಿಗೆ ಒಂದ್ಸಲ ಬ್ಲೂ ತರಿಸಿದ್ದೆ, ಬೇರೆ ಡಿಸೈನು. ಇವಾಗ ಪಿಂಕ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ತರಿಸಿದ್ದು. ಇದು ಬರ್ತಡೇ ಬರ್ತಡೇಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಮನೇಲೆಲ್ಲ ಮಾತಾಡ್ತಾಯಿದ್ರು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು ನನ್ನ ಮಗಳು ಕೂಡ. ಏಕೆಂದರೆ ಕಟಿಂಗ್ ಮಾಡಿಸಿದ್ಲಲ್ಲ, ಹುಡುಗ ಥರ ಇದ್ಲಲ್ಲ, ಹಾಗಾಗಿ ಹಾಕಿದ್ಕು ಕೃಷ್ಣನ ಥರನೇ ಕಾಣಿಸ್ತಾ ಇದ್ಲು. ಆಮೇಲೆ ಇಲ್ಲೊಂದಿಷ್ಟು ಫೋಟೋಸ್ ತಕ್ಕೊಂಡು ರೀಲ್ಸ್ ಮಾಡಿಕೊಂಡು, ಅವಳು ಹೆಂಗೋ ಅವಳಿಗೆ ಮೂಡಿರಬೇಕು ಫೋಟೋಸ್ಗೆ ಎಲ್ಲ ಈ ಥರ ಫೋಸ್ ಕೊಡೋಕ್ಕೆ, ಇಲ್ಲ ಅಂದರೆ ಇರಲ್ಲ. ನೋಡಿ ಹೆಂಗೋ ಅವಳು ಇಷ್ಟಪಟ್ಟು ಇದು ಬೇಕು ಬೇಕು ಅಂತ ಹೇಳ್ತಾ ಇದ್ಲು. ಹಾಗಾಗಿ ತಂದಿದ್ದಕ್ಕೆ ಅವಳು ಹೆಂಗೆ ನಿಂತ್ಕೊಳ್ಳಮ್ಮ ಅಂತ ಹೇಳ್ತಾ ಇದ್ವಿ, ಹಂಗೆಲ್ಲ ನಿಂತ್ಕೋತಾ ಇದ್ಲು. ಕಾಲೆಲ್ಲ ಈ ಥರ ಉಲ್ಟಾ ಹಾಕಿ ಆ ಥರ ಫೋಸ್ ಎಲ್ಲ ಮಾಡಿ ನಿಂತ್ಕೋತಾ ಇದ್ಲು. ತುಂಬ ಚೆನ್ನಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ.
ಚೆನ್ನಾಗಿ ಬಂದಿತ್ತಲ್ಲ ಡ್ರೆಸ್ ಅದೆಲ್ಲ.
ಹ್ಞೂ
ಅದು ಹುಡುಗ ತರ ಕಾಣಿಸ್ತಾಳಲ್ಲ, ಚೆನ್ನಾಗಿ ಕಾಣಿಸ್ತಾಳೆ.
ಹೋಗೋಣ ಬಾ,
ನಡಿ.
ಸಾಕು ಬಾ.
ಅಯ್ಯೋ ಪ್ಯಾನ್ ನೋಡಲ್ಲಿ.
ಕೊಳ್ಳು ಹಿಡ್ಕೊಂಡು ಬಾ ಬಾ ಬಾ.
ಬೆಣ್ಣೆ ಕೊಡ್ರಿ.
ಹ್ಞೂ, ನಾನು ನೆಗೆಪ್ಪ, ಆಟಾಡಪ್ಪ ಆಟಾಡಪ್ಪ, ನೆಗ್ದ ಆಟಾಡಪ್ಪ ಆಟಾಡಪ್ಪ.
ಡಮ್ಮನ್ಸು ಇನ್ನ ಕೊಡೋಣ.
ಬೇಡ ಕಣಪ್ಪ, ಸುಮ್ಮನೆ.
ನೋಡಿ ನಿಮಗೆ.
ನೆನ್ನೆನೆ ಬಂದಿದ್ರೆ ಅಲ್ಲೇನಪ್ಪ, ಇದೇ ಬರ್ತಡಿಗೆ ಆಗೋದಲ್ಲಪ್ಪ.
ನೆನ್ನೆ ಬಂದಿದ್ದೆ ಬರ್ತಡೆಗೆ ಬೆಣ್ಣೆ.
ಈಗ ತಾಂಬ ಅಂದ್ರೆ ಹೇಳ್ತಾರಣ್ಣ, ಸುಮ್ಮನಿರು. ನೀವು ಒಳ್ಳೆ ಇಲ್ದೇ ಬರೋದೇ.
ಅವೇ
ಬೆಣ್ಣೆ ಟಿವಿ, ಬೆಣ್ಣೆ ಟಿವಿಲಿ ಮಾತ್ರ ಅಲ್ವೇನಪ್ಪ?
ಅವೇ ಬಿಚ್ಚಾಕು.
ಹ್ಞೂ, ರಿಯಲ್ ಆಗಿಲ್ಲ.
ಸಾಕು, ಅವೇ ತೆಗಿ. ಸಾಕಾದಾಗ.
ನೀ ಹೆಂಗ್ ಮಾಡಿದ್ರು ಅದೊಂದು ಫೋಟೋ ಅಷ್ಟೇ.
ಎಲ್ಲಿ ಇಲ್ಲಿ ನೋಡು.
ನಾನು ಕೂತೀನಿ ಮೂತಿ ಮೇಲೆ, ನನ್ಗೇನ ಅಂದ್ರು.
ಸಾಕು ಬಿಚ್ಚಕ್ಕನ. ಹಾ.
ಏ ರಾಜಪ್ಪ ಮಂಗಿದ್ ನಾನೇ ಹಾಕ್ತೆ.